ನನ್ನ ಹೆಸರು Manjunatha NG, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಅರಳಿ ಸಿದ್ಧಲಿಂಗಪ್ಪ ಬಸಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸುಣಕಲ್ಲಬಿದಿರಿ, ರಾಣೆಬೆನ್ನೂರು ತಾಲೂಕು. ಆತ್ಮೀಯ 5ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳೇ, ಈ ಅವಧಿಯಲ್ಲಿ ವೈಚಾರಿಕ ಸಾಹಿತ್ಯದ ಮೊದಲನೆಯ ಲೇಖನವಾದಂತಹ ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂತಹ ಲೇಖನದ ಕುರಿತು ಚರ್ಚಿಸೋಣ. ಈ ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂತಹ ಲೇಖನದ ಅಧ್ಯಯನವನ್ನು ಆರಂಭಿಸುವುದಕ್ಕಿಂತ ಮುಂಚೆ ಈ ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂಥ ಲೇಖನವನ್ನು ಬರೆದಿರುವಂತಹ ಕೀರ್ತಿನಾಥ ಕುರ್ತುಕೋಟಿಯವರ ಕಿರುಪರಿಚಯವನ್ನು ನಾವಿವಾಗ ಮಾಡಿಕೊಳ್ಳೋಣ ವಿದ್ಯಾರ್ಥಿಗಳು. ಈ ಕೀರ್ತಿನಾಥ ಕುರ್ತುಕೋಟಿಯವರ ಕಿರುಪರಿಚಯವನ್ನ ಕೆಳಕಂಡ ಆ ಅಂಶಗಳ ಮೂಲಕ ನಾವು ಚರ್ಚಿಸುತ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಪ್ರಸ್ತಾವನೆ, ಅದು ಕೀರ್ತಿನಾಥ್ ಕುರ್ತುಕೋಟಿಯವರ ಕುರಿತು. ಎರಡನೇದಾಗಿ ಕೀರ್ತಿನಾಥ್ ಕುರ್ತುಕೋಟಿಯವರ ವೈಯಕ್ತಿಕ ಪರಿಚಯ. ಮೂರನೇದಾಗಿ ಕೀರ್ತಿನಾಥ ಕುರ್ತುಕೋಟಿಯವರ ವೃತ್ತಿ ಜೀವನ. ನಾಲ್ಕನೇದಾಗಿ ಕೀರ್ತಿನಾಥ ಕುರ್ತುಕೋಟಿಯವರ ಕೃತಿಗಳು. ಇನ್ನು ಐದನೇದಾಗಿ ಕೀರ್ತಿನಾಥ ಕುರ್ತುಕೋಟಿಯವರಿಗೆ ದೊರೆತ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಈ ಅವಧಿಯಲ್ಲಿ ಚರ್ಚಿಸ್ತಾ ಸಾಗೋಣ ವಿದ್ಯಾರ್ಥಿಗಳೇ. ಕೀರ್ತಿನಾಥ್ ಕುರ್ತುಕೋಟಿಯವರ ಕುರಿತು ಪ್ರಸ್ತಾವನೆಯನ್ನ ಮಾತಾಡೋದಾದ್ರೆ, ಕೀರ್ತಿನಾಥ್ ಕುರ್ತುಕೋಟಿಯವರು ಕನ್ನಡದ ಹೆಸರಾಂತ ಸಾಹಿತಿಗಳು. ನಮ್ಮ ಈ ನಿರ್ದಿಷ್ಟವಾದಂತಹ ವಿಚಾರ ಸಾಹಿತ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ ಅನ್ನೋದನ್ನು ನಾವು ನೆನಪಿಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸರಿ, ಹಾಗಾದ್ರೆ ಕೀರ್ತಿನಾಥ್ ಕುರ್ತುಕೋಟಿಯವರ ವೈಯಕ್ತಿಕ ಪರಿಚಯವನ್ನ ಮಾಡಿಕೊಳ್ಳೋದಾದ್ರೆ, ಕೀರ್ತಿನಾಥ್ ಕುರ್ತುಕೋಟಿಯವರು ಜನನ 13/10/1928ರಲ್ಲಿ ಆಗುತ್ತೆ. ಇವರ ಹುಟ್ಟಿದ ಸ್ಥಳ, ಜನ್ಮಸ್ಥಳ ಗದಗ ಜಿಲ್ಲೆಯ ಕುರ್ತುಕೋಟೆ. ಕೀರ್ತಿನಾಥರ ಹೆಸರಿನ ಜೊತೆಗೆ ಅವರ ಹುಟ್ಟೂರಿನ ಹೆಸರು ಕೂಡ ಇದೆ. ಇವರ ಹುಟ್ಟೂರು ಗದಗ ಜಿಲ್ಲೆಯ ಕುರ್ತುಕೋಟೆ. ಇವರ ತಂದೆ DK Kurtukoti ಅಂತೇಳಿ, ಇವರ ತಾಯಿಯ ಹೆಸರು ಪದ್ಮಾವತಿ ಅಂತೇಳಿ. ಇವರ ವೃತ್ತಿ ಉಪನ್ಯಾಸಕ ವೃತ್ತಿ. ಇನ್ನು ಇವರ ಹೆಂಡತಿಯ ಹೆಸರು ಸರಸ್ವತಿ ಬಾಯಿ ಅಂತೇಳಿ ಹೇಳ್ತಾ ಹೋಗ್ತೀವಿ. ಈ ಕೀರ್ತಿನಾಥ್ ಕುರ್ತುಕೋಟಿಯವರು ಮರಣ ಹೊಂದಿದ್ದು 31 ಜುಲೈ 2003ರಲ್ಲಿ. ಇದಿಷ್ಟು ಕೀರ್ತಿನಾಥ ಕುರ್ತುಕೋಟಿಯವರ ವೈಯಕ್ತಿಕ ಪರಿಚಯ.
ಇನ್ನು ಕೀರ್ತಿನಾಥ್ ಕುರ್ತಕೋಟಿಯವರ ವೃತ್ತಿ ಜೀವನವನ್ನ ಗಮನಿಸುವುದಾದರೆ, ಇವರು ಆಂಗ್ಲ ವಿಷಯದ ಪ್ರಾಧ್ಯಾಪಕರು. ನೋಡಿ, ಗಮನಿಸಿ, ಎಷ್ಟೋ ಕನ್ನಡದ ಶ್ರೇಷ್ಠ ಸಾಹಿತಿಗಳು ಆಂಗ್ಲ ವಿಷಯದ ಪ್ರಾಧ್ಯಾಪಕರು ಅನ್ನೋದನ್ನ ನಾವು ಕೇಳಿರ್ತೀವಿ. ಇವರು ಕೂಡ, ಕೀರ್ತಿನಾಥ್ ಕುರ್ತಕೋಟಿಯವರು ಕೂಡ ಆಂಗ್ಲ ವಿಷಯದ ಪ್ರಾಧ್ಯಾಪಕರು. ಇವರು ಗುಜರಾತದ ಆನಂದದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸುತ್ತಾರೆ. 1989ರಲ್ಲಿ ತಮ್ಮ ಈ ಆಂಗ್ಲ ಪ್ರಾಧ್ಯಾಪಕ ವೃತ್ತಿಯಿಂದ ನಿವೃತ್ತಿಯನ್ನ ಹೊಂದ್ತಾರೆ. ಇನ್ನು ಕೀರ್ತಿನಾಥ್ ಕುರ್ತಕೋಟಿಯವರ ಕೃತಿಗಳ ಬಗ್ಗೆ ಚರ್ಚೆ ಮಾಡೋದಾದ್ರೆ, ಇವರ ಕೃತಿಗಳ ಪಟ್ಟಿ ಈ ರೀತಿ ಇದೆ. ಇವರು ಬರೆದಿರುವಂತಹ ನಾಟಕದ ಹೆಸರು ಆಮನಿ ಅಂತ. ಇನ್ನ ಇವರೊಂದು ಗೀತ ನಾಟಕವನ್ನು ಬರೆದಿದ್ದಾರೆ. ಇವರು ಬರೆದಿರುವಂತಹ ಗೀತ ನಾಟಕ ಸ್ವಪ್ನದರ್ಶಿ. ಇನ್ನು ಹಲವಾರು ವಿಮರ್ಶಾ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರು ರಚನೆ ಮಾಡಿರುವಂತಹ ವಿಮರ್ಶಾ ಕೃತಿಗಳು ನವ್ಯ ಕಾವ್ಯ ಪ್ರಯೋಗ, ಯುಗಧರ್ಮ ಹಾಗೂ ಸಾಹಿತ್ಯ ಅನ್ನುವಂತಹ ವಿಮರ್ಶಾ ಕೃತಿಗಳನ್ನ ಕನ್ನಡಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನ ಒಂದೆರಡು ಕೃತಿಗಳನ್ನ ಇವರು ಸಂಪಾದನೆಯನ್ನು ಕೂಡ ಮಾಡಿದ್ದಾರೆ. ಇವರು ಸಂಪಾದಿತ ಕೃತಿಗಳು ಯಾವುವು ಅಂದ್ರೆ ನಡೆದು ಬಂದ ದಾರಿ, ನವ್ಯ ಪ್ರಶಸ್ತಿ ಅನ್ನುವಂತಹ ಎರಡು ಕೃತಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಇನ್ನ ಇವರ ವಿಚಾರ ಸಾಹಿತ್ಯ ನೋಡೋದಾದ್ರೆ ಹುರಿಯ ನಾಲಿಗೆ ಅನ್ನುವಂತಹ ಒಂದು ವಿಚಾರ ಸಾಹಿತ್ಯ ಕೃತಿಯನ್ನ ಬರೆದಿದ್ದಾರೆ. ಈ ಹುರಿಯ ನಾಲಿಗೆ ಅನ್ನುವಂತಹ ಕೃತಿಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಪ್ರಪ್ರಥಮವಾಗಿ ವಿಚಾರ ಸಾಹಿತ್ಯದಲ್ಲೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಕೀರ್ತಿ, ಹೆಗ್ಗಳಿಕೆ ನಮ್ಮ ಕೀರ್ತಿನಾಥ್ ಕುರ್ತಕೋಟಿಯವರಿಗೆ ಸಲ್ಲುತ್ತೆ. ಇನ್ನ ಇವರು ಬೇಂದ್ರೆಯ ಅಪಾರ ಅಭಿಮಾನಿ. ಹಾಗಾಗಿ ಇವರು ಬೇಂದ್ರೆ ಸಾಹಿತ್ಯದ ಕುರಿತು ಕೆಲವೊಂದು ಬರಹಗಳನ್ನ ಬರೆದಿದ್ದಾರೆ. ಆ ಬರಹಗಳು ಯಾವುವು ಅಂದ್ರೆ ಬಾರೋ ಸಾಧನಕೇರಿಗೆ, ಭೃಂಗದ ಬೆನ್ನೇರಿ ಅನ್ನುವಂತಹ ಬೇಂದ್ರೆ ಕುರಿತಂತಹ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇನ್ನು ಇತರ ಮೌಲಿಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರ ಇತರ ಕೃತಿಗಳು ಯಾವುವು ಅಂದ್ರೆ ಸಾಹಿತ್ಯ ಸಂಗಾತಿ, ನೂರು ಮರ ನೂರು ಸ್ವರ ಅನ್ನುವಂತಹ ಕೃತಿಗಳನ್ನ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ವಿದ್ಯಾರ್ಥಿಗಳು. ಇನ್ನ ಇವರ ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ದೊರೆತಂತ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ನೋಡೋದಾದ್ರೆ, ನಾನು ಈಗಾಗಲೇ ಹೇಳ್ದಂಗೆ ಉರಿಯ ನಾಲಿಗೆ ಅನ್ನುವಂತಹ ವಿಚಾರ ಸಾಹಿತ್ಯಕ್ಕೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಅದಾದ ನಂತರ ಇವರಿಗೆ ವಾಸುದೇವ ಪ್ರಶಸ್ತಿ ದೊರೆತಿದೆ. ಅದಲ್ಲದೆ ಮೈಸೂರು ಸರ್ಕಾರ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ನಮ್ಮ ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ದೊರೆತಿರುವುದನ್ನ ಕಾಣ್ತೀವಿ. ವಿಚಾರ ಸಾಹಿತ್ಯದಲ್ಲಿ ತುಂಬಾ ಅತ್ಯುನ್ನತ ಸ್ಥಾನದಲ್ಲಿರುವಂತಹ ಶ್ರೇಷ್ಠ ಸಾಹಿತಿ ಅಂದ್ರೆ ನಮ್ಮ ಕೀರ್ತಿನಾಥ್ ಕುರ್ತಕೋಟಿ ಅನ್ನೋದನ್ನ ನಾವು ನೆನಪಿಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಇನ್ನ ಈಗ ನಾವು ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂಥ ಲೇಖನದ ಅಧ್ಯಯನವನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ಈ ಕೆಳಕಂಡ ಅಂಶಗಳ ಮೂಲಕ ಈ ಲೇಖನದಲ್ಲಿ ಚರ್ಚಿತವಾಗುವಂಥ ವಿಷಯಗಳನ್ನು ನಾವು ವಿಶ್ಲೇಷಣೆ ಮಾಡುತ್ತಾ ಸಾಗೋಣ. ಮೊದಲನೇದಾಗಿ ಪ್ರಸ್ತಾವನೆ, ಎರಡನೇದಾಗಿ ಸಾಹಿತ್ಯದಲ್ಲಿ ವೈಚಾರಿಕತೆಯ ಪ್ರಶ್ನೆ ಆಧುನಿಕ ಕಾಲದ್ದು, ಮೂರನೇದಾಗಿ ಪ್ರಾಚೀನ ಕಾಲದಲ್ಲಿ ಕಾವ್ಯವು ಜನಾಂಗದ ವೈಚಾರಿಕ ಅವಶ್ಯಕತೆಗಳ ಪೂರೈಕೆಯ ಸಾಧನ ಅನ್ನುವಂಥ ಅಂಶಗಳಡಿ ಚರ್ಚೆಯನ್ನು ಮಾಡುತ್ತಾ ಸಾಗೋಣ. ಮೊದಲನೇದಾಗಿ ಪ್ರಸ್ತಾವನೆ. ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂಥ ವಿಷಯದ ಪ್ರಸ್ತಾವನೆಯಲ್ಲಿ ನೋಡೋದಾದ್ರೆ, ಸಾಹಿತ್ಯದಲ್ಲಿ ವೈಚಾರಿಕತೆ ಕುರಿತು ಕುರ್ತುಕೋಟಿಯವರು ಹಲವಾರು ಅಂಶಗಳನ್ನ ತಮ್ಮ ಈ ಲೇಖನದಲ್ಲಿ ವಿವರಿಸ್ತಾ ಹೋಗ್ತಾರೆ. ತುಂಬಾ ಅತ್ಯದ್ಭುತ ವಿಚಾರಧಾರೆಗಳನ್ನ ನಮಗೆ ಅಧ್ಯಯನ ಯೋಗ್ಯವಾಗಿ ಕೊಡುಗೆಯಾಗಿ ಕೊಡ್ತಾ ಹೋಗಿದ್ದಾರೆ. ಸಾಹಿತ್ಯದಲ್ಲಿ ವೈಚಾರಿಕತೆ ಯಾವ ಕಾಲಘಟ್ಟದಲ್ಲಿ ಸಹಜವಾಗಿತ್ತು ಎಂಬ ಕುರಿತು ನಮಗೆ ಮನಮುಟ್ಟುವ ರೀತಿಯಲ್ಲಿ ಈ ಒಂದು ಲೇಖನದಲ್ಲಿ ಅವರು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಸರಿ, ಹಾಗಾದ್ರೆ ಸಾಹಿತ್ಯದಲ್ಲಿ ವೈಚಾರಿಕತೆಯ ಪ್ರಶ್ನೆ ಆಧುನಿಕ ಕಾಲದ್ದು. ಹಾಗಾದ್ರೆ ಈ ಅಂಶದ ಅರ್ಥ ಏನು? ವೈಚಾರಿಕತೆಯ ಪ್ರಶ್ನೆ ಆಧುನಿಕ ಕಾಲಕ್ಕೆ ಮಾತ್ರ ಸೀಮಿತನ? ಪ್ರಾಚೀನ ಕಾಲದಲ್ಲಿ ವೈಚಾರಿಕತೆಯ ಪ್ರಶ್ನೆ ಇರಲಿಲ್ವಾ ಅನ್ನೋದನ್ನು ನೋಡೋದಾದ್ರೆ ಈ ಕೆಳಕಂಡ ಅಂಶಗಳನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ. ಪ್ರಾಚೀನ ಕಾಲದ ಜಾನಪದ ಮತ್ತು ನಾಗರ ಕಾವ್ಯಗಳಲ್ಲಿ ವೈಚಾರಿಕತೆ ಒಂದು ತೊಡಕಾಗಿರಲಿಲ್ಲ. ನೋಡಿ, ಇದನ್ನು ಗಮನಿಸಿದಾಗ ನಮ್ಮ ವೈಚಾರಿಕತೆ ಪ್ರಾಚೀನ ಕಾಲದ ಸಾಹಿತ್ಯದಲ್ಲಿ ತೊಡಕಾಗಿರಲಿಲ್ಲ, ಆದರೆ ಆಧುನಿಕ ಕಾಲದ ಸಾಹಿತ್ಯದಲ್ಲಿ ವೈಚಾರಿಕತೆ ತೊಡಕಾಗಿದೆ ಅನ್ನೋದನ್ನು ನಾವು ನೆನಪಿಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಯಾಕೆ ಪ್ರಾಚೀನ ಕಾಲದ ಸಾಹಿತ್ಯದಲ್ಲಿ ಕಾವ್ಯಗಳಲ್ಲಿ ವೈಚಾರಿಕತೆಯ ತೊಡಕು ಇರಲಿಲ್ಲ, ವೈಚಾರಿಕತೆ ಸಹಜವಾಗಿ ಅಳವಡಿಕೆ ಆಗಿತ್ತು ಅನ್ನೋದನ್ನು ನೋಡೋದಾದ್ರೆ, ಭಾವನೆ ಹಾಗೂ ವಿಚಾರ ಇವೆರಡೂ ಮಟ್ಟಗಳಲ್ಲಿ ಅನುಭವ ಪ್ರಕಟವಾಗುವಂತೆ ಅಭಿವ್ಯಕ್ತಿಯ ವಿಧಾನ ಅನುಕೂಲವಾಗಿತ್ತು ನಮ್ಮ ಪ್ರಾಚೀನ ಕಾವ್ಯಗಳಲ್ಲಿ. ಹಾಗಾಗಿ ನಮ್ಮ ಪ್ರಾಚೀನ ಕಾವ್ಯಗಳಲ್ಲಿ ವೈಚಾರಿಕತೆಯ ಪ್ರಶ್ನೆ ಇರಲಿಲ್ಲ. ಇನ್ನ ನಮ್ಮ ಪ್ರಾಚೀನ ಕಾಲದ ಕಾವ್ಯವು ಜನಾಂಗದ ವೈಚಾರಿಕ ಅವಶ್ಯಕತೆಗಳ ಪೂರೈಕೆಯ ಸಾಧನವಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗುದು. ಪ್ರಾಚೀನ ಕಾವ್ಯ ಆ ಭಾಷೆಯನ್ನಾಡುವ ಜನಾಂಗದ ಸಜೀವವಾದ ಅವಶ್ಯಕತೆಯಾಗಿತ್ತು.
ಯಾಕೆಂದ್ರೆ ಪ್ರಾಚೀನ ಕಾವ್ಯಗಳಲ್ಲಿ ಸಹಜವಾಗಿ ವೈಚಾರಿಕತೆ ಸಮ್ಮಿಳಿತವಾಗಿತ್ತು. ಹಾಗಾಗಿ ಆ ಕಾಲದ ಜನಾಂಗದ ಸಜೀವವಾದ ಅವಶ್ಯಕತೆಯಾಗಿ ಪ್ರಾಚೀನ ಕಾವ್ಯ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಪ್ರಾಚೀನ ಕಾಲದ ಜೀವನ ಪದ್ಧತಿಯಲ್ಲಿ ಯಾವುದೇ ಕಸುಬಿನಲ್ಲಿ ಭೌತಿಕ ಮತ್ತು ಆಂತರಿಕ ಪ್ರಯೋಜನಗಳನ್ನು ಕೂಡಿಯೇ ಪಡೆಯಬಹುದಾಗಿತ್ತು ಅನ್ನುವುದನ್ನ ನಾವು ನೋಡ್ಬೋದು. ಇದು ನಮ್ಮ ಪ್ರಾಚೀನ ಕಾವ್ಯದ ಅತ್ಯದ್ಭುತ ಶ್ರೇಷ್ಠ ಗುಣಲಕ್ಷಣ ಅಂತೇಳಿ ನಾವು ನೋಡ್ತಾ ಹೋಗ್ಬೋದು. ಇನ್ನ ಮುಂದುವರೆದು ಪ್ರಾಚೀನ ಕಾವ್ಯ ಸಂದರ್ಭ ಮತ್ತು ವೈಚಾರಿಕತೆ ಅನ್ನುವಂಥ ಅಂಶವನ್ನ ಈ ಲೇಖನದಲ್ಲಿ ಕೀರ್ತಿನಾಥ್ ಕುರ್ತಕೋಟಿಯವರು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಕಾವ್ಯದಲ್ಲಿ ಅನುಭವ ಮೂರ್ತವಾಗಿ, ವೈಚಾರಿಕತೆ ಅಮೂರ್ತವಾಗಿ ಪರಸ್ಪರ ಅವಲಂಬಿತವಾಗಿರುವುದರ ಕುರಿತು ಈ ಅಂಶಗಳ ಅಡಿ ನಾವು ಚರ್ಚೆಯನ್ನ ಮಾಡುತ್ತಾ ಸಾಗೋಣ. ಪ್ರಾಚೀನ ಕಾವ್ಯ ಸಂದರ್ಭ ಮತ್ತು ವೈಚಾರಿಕತೆ ಅಂದಾಗ ಪ್ರಾಚೀನ ಕಾವ್ಯ ಜನಾಂಗದ ವೈಚಾರಿಕ ಅವಶ್ಯಕತೆಯನ್ನು ಪೂರೈಸುವ ಒಂದು ಸಾಧನವಾಗಿತ್ತು. ಉದಾಹರಣೆಗೆ ಜನಪದ ಗರತಿ ಹಾಡು, ಸರ್ವಜ್ಞನ ತ್ರಿಪದಿಗಳು, ಕೆರೆಗಹಾರ ಕಾವ್ಯಗಳಲ್ಲಿ ವೈಚಾರಿಕತೆ ಸಹಜವಾಗಿರುವುದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಪ್ರಾಚೀನ ಕಾವ್ಯಗಳು ವೈಚಾರಿಕತೆಯನ್ನ ತನ್ನೊಳಗೆ ಸೇರಿಸಿಕೊಂಡು ಆ ಜನರಿಗೆ ತುಂಬಾ ಹತ್ತಿರವಾಗುವಂತಹ ವಿಚಾರಗಳನ್ನ ಹಂಚ್ತಾ ಇತ್ತು ಅನ್ನೋದನ್ನ ನಾವು ನೆನಪಿಡಬೇಕು ವಿದ್ಯಾರ್ಥಿಗಳೇ. ಇನ್ನು ಕಾವ್ಯದಲ್ಲಿ ಅನುಭವ ಮೂರ್ತವಾಗಿ, ವೈಚಾರಿಕತೆ ಅಮೂರ್ತವಾಗಿ ಪರಸ್ಪರ ಅವಲಂಬಿತವಾಗಿರುವುದರ ಕುರಿತು ನಮ್ಮ ಪ್ರಾಚೀನ ಕಾವ್ಯಗಳನ್ನು ನೋಡೋದಾದ್ರೆ ಸುಮ್ಮನೆ ಕಲ್ಪನಾ ಕಾವ್ಯಗಳಲ್ಲ, ಅನುಭವದಿಂದ ರೂಪಿತವಾದಂತಹ ಕಾವ್ಯಗಳು. ಹಾಗಾಗಿ ಆ ಪ್ರಾಚೀನ ಕಾವ್ಯಗಳನ್ನ ಅಭ್ಯಾಸ ಮಾಡ್ತಾ ಹೋದ್ರೆ ನಮ್ಮ ಕಣ್ಣೆದುರಿಗೆ ಆ ಕಾವ್ಯವನ್ನ ರಚನೆ ಮಾಡಿದಂತ ರಚನೆಕಾರರ ಅನುಭವ ಎದ್ದು ಕಾಣುತ್ತೆ. ಜೊತೆ ಜೊತೆಗೆ ಆ ಅನುಭವದ ವೈಚಾರಿಕತೆ ಅಮೂರ್ತವಾಗಿ ಆ ಒಂದು ಕಾವ್ಯಗಳಲ್ಲಿ ಅಡಕಾಗಿರುವುದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಕೆಳಕಂಡ ಅಂಶಗಳನ್ನ ನೋಡ್ತಾ ಹೋಗಿ. ಕಾವ್ಯದಲ್ಲಿ ಅಭಿವ್ಯಕ್ತಿ ಮೂರ್ತವಾದದ್ದು, ಅಭಿವ್ಯಕ್ತವಾಗಬೇಕಾದ ಅನುಭವವೂ ಮೂರ್ತವಾಗಿದ್ದಾಗ ಅದರ ಅಭಿವ್ಯಕ್ತಿ ಸುಲಭ ಸಾಧ್ಯವಾಗುತ್ತದೆ. ಹಾಗಾಗಿ ಇದು ಪ್ರಾಚೀನ ಕಾವ್ಯಗಳಲ್ಲಿ ಕಡಾಖಂಡಿತವಾಗಿ ಇತ್ತು ಅಂತೇಳಿ ನಾವು ಗಮನಿಸ್ತಾ ಹೋಗ್ಬೋದು. ಒಂದು ಉದಾಹರಣೆಯನ್ನ ನೋಡೋದಾದ್ರೆ ಒಂದು ಜನಪದ ಹಾಡಿನಲ್ಲಿ ಹೇಳ್ತಾ ಹೋಗ್ತಾರೆ. ಹೂವಾಗ ಉದುಗ್ಯಾನ, ಮಾಲ್ಯಾಗ ಮಲಗ್ಯಾನ, ಮುಗ್ಯಾಗ ಕಂಡೆರೆದಾನ ಲಿಂಗಯ್ಯ ಅಂತೇಳಿ. ಒಬ್ಬ ಜನಪದ ಸಾಹಿತಿ ತನ್ನ ಅನುಭವವನ್ನ, ತಾನು ಮಾಡುವಂತ ಕೆಲಸದ ಜೊತೆ ಜೊತೆಗೆ ತನ್ನ ಅನುಭವವನ್ನು ತನ್ನ ಕಾವ್ಯದಲ್ಲಿ ಹಂಚ್ಕೊಳ್ತಾ ಹೋಗ್ತಾ ಇದ್ದಾನೆ ವಿದ್ಯಾರ್ಥಿಗಳೇ. ನೋಡಿ, ಹಾಗಾಗಿ ಇಲ್ಲಿ ಕಾವ್ಯದಲ್ಲಿ ಅಭಿವ್ಯಕ್ತಿ ಮೂರ್ತವಾದದ್ದು ಹೌದು, ಅಭಿವ್ಯಕ್ತವಾಗಬೇಕಾದ ಅನುಭವವೂ ಮೂರ್ತವಾಗಿದ್ದಾಗ ಈ ಅಭಿವ್ಯಕ್ತಿ ಸುಲಭ ಸಾಧ್ಯ ಆಗುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಈ ಸಾಲುಗಳನ್ನು ಗಮನಿಸಿದಾಗ ದೇವರ ಸರ್ವವ್ಯಾಪಿತ್ವದ ಮೂರ್ತವಾದ ವರ್ಣನೆ ಈ ಕಾವ್ಯಗಳಲ್ಲಿ ಅಡಕಾಗಿದೆ. ಅಂದ್ರೆ ಈ ಜನಪದ ರಚನೆಕಾರ ದೇವರನ್ನ ಬೇರೆಲ್ಲೂ ಕೂಡ ಹುಡುಕ್ತಾ ಹೋಗಿಲ್ಲ, ತಾನು ಮಾಡುವಂತ ಕಾಯಕದಲ್ಲೇ ದೇವರನ್ನ ಕಾಣ್ತಾ ಹೋಗಿದ್ದಾನೆ. ತನ್ನ ಪಾಲಿನ ದೇವರು ತಾನು ಕಟ್ಟುವಂತ ಹೂವಿನಲ್ಲೇ ಹುದುಗಿದ್ದಾನೆ, ತಾನು ಮಾಡುವಂತ ಮಾಲೆಯಲ್ಲೇ ಮಲಗಿದ್ದಾನೆ, ತಾನು ತರುವಂತ ಮೊಗ್ಗು ಹೂವಿನಲ್ಲೇ ಆ ಲಿಂಗಯ್ಯ ಕಣ್ತೆರೆದಾನೆ ಅಂತೇಳಿ ತನ್ನ ಕಾಯಕದಲ್ಲೇ, ಕಾಯಕವೇ ಕೈಲಾಸ ಅನ್ನುವ ರೀತಿಯಲ್ಲಿ ತನ್ನ ಕಾಯಕದಲ್ಲೇ ದೇವರನ್ನ ಈ ಒಬ್ಬ ಜನಪದ ಲಾವಣಿಕಾರ ಕಾಣ್ತಾ ಹೋಗ್ತಾನೆ. ಹಾಗಾಗಿ ನಮ್ಮ ಈ ಪ್ರಾಚೀನ ಮತ್ತು ಜನಪದ ಕಾವ್ಯಗಳಲ್ಲಿ ವೈಚಾರಿಕತೆ ಅಡಕ ಆಗಿತ್ತು ಅನ್ನೋದನ್ನು ನಾವು 100ಕ್ಕೆ 100ರಷ್ಟು ಒಪ್ಪಿಕೊಳ್ಬೇಕಾಗುತ್ತೆ ವಿದ್ಯಾರ್ಥಿಗಳು. ಮುಂದುವರೆದು ಇನ್ನೊಂದಿಷ್ಟು ಅಂಶಗಳನ್ನು ಗಮನಿಸೋದಾದ್ರೆ, ಪ್ರಾಚೀನ ಅಭಿಜಾತ ಕಾವ್ಯಗಳಲ್ಲಿ ಅನುಭವ, ತಿಳುವಳಿಕೆ ಎರಡೂ ಅಭಿನ್ನವಾಗುತ್ತಾ ವೈಚಾರಿಕತೆ ಕಥನದ ಪ್ರಕ್ರಿಯೆಯಲ್ಲಿಯೇ ಇರುವುದರ ಕುರಿತು ನೋಡ್ತಾ ಹೋಗ್ಬೋದು. ಇನ್ನು ಕಾಳಿದಾಸನ ರಘುವಂಶ ಕಾವ್ಯದ ಇಂದುಮತಿಯ ಮರಣದ ಪ್ರಸಂಗದ ಕುರಿತು ಒಂದಿಷ್ಟು ಚರ್ಚೆಗಳನ್ನ ಗಮನಿಸ್ತಾ ಹೋಗ್ಬೋದು. ಇನ್ನು ಆದಿಪುರಾಣದ ನೀಲಾಂಜನೆಯ ನೃತ್ಯದ ಪ್ರಸಂಗವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಆದಿಪುರಾಣದ ಭರತ ಬಾಹುಬಲಿಯರ ಯುದ್ಧದ ಪ್ರಸಂಗವನ್ನ ನಾವು ವೈಚಾರಿಕತೆ ಹಿನ್ನೆಲೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ನಂತರ ವೈಚಾರಿಕತೆ ಸಾಹಿತ್ಯದ ಅಂತಸತ್ವವೂ ಹೌದು, ಬದುಕಿನ ಅಂತಸತ್ವವೂ ಹೌದು ಎಂಬ ನಿಲುವಿಗೆ ಬರುವುದಕ್ಕೆ ಮೇಲ್ಕಂಡ ಅಂಶಗಳು ಸಹಾಯ ಆಗ್ತವೆ. ಈ ಅಂಶಗಳ ಕುರಿತು ನಾವೀಗ ವಿಶ್ಲೇಷಣೆ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ, ಪ್ರಾಚೀನ ಅಭಿಜ್ಞಾನ ಕಾವ್ಯಗಳಲ್ಲಿ ಅನುಭವ, ತಿಳುವಳಿಕೆ ಎರಡು ಅಭಿನ್ನವಾಗುತ್ತಾ ವೈಚಾರಿಕತೆ ಕಥನದ ಪ್ರಕ್ರಿಯೆಯಲ್ಲಿಯೇ ಇರುವುದರ ಕುರಿತು. ನೋಡಿ, ಪ್ರಾಚೀನ ಕಾವ್ಯಗಳಲ್ಲಿ ಅನುಭವ ಮತ್ತು ತಿಳುವಳಿಕೆ ಈ ಎರಡೂ ರೂಪಗಳಲ್ಲಿ ಸಹೃದಯನಿಗೆ ರಸಪ್ರಾಪ್ತವಾಗುತ್ತದೆ. ನೋಡಿ, ನಾನೀಗಾಗಲೇ ಹೇಳ್ದಂಗೆ ಪ್ರಾಚೀನ ಕಾವ್ಯದ ರಚನೆಕಾರ ತಾನು ಅನುಭವಿಸಿದಂಥ ಅನುಭವಗಳನ್ನ, ತಾನು ಅನುಭವಿಸಿದಂಥ ಕಷ್ಟಗಳನ್ನ ನಿಭಾಯಿಸಿ ಅದರಿಂದ ಪಡೆದಂಥ ಜ್ಞಾನವನ್ನ ತನ್ನ ಕಾವ್ಯದಲ್ಲಿ ಹಂಚ್ತಾ ಹೋಗ್ತಾನೆ. ಹಾಗಾಗಿ ಅಂತ ಕಾವ್ಯಗಳನ್ನ ಓದುವಂಥ ಸಹೃದಯ ಅನುಭವ ಮತ್ತು ತಿಳುವಳಿಕೆ ಎರಡನ್ನೂ ಜೊತೆ ಜೊತೆಯಾಗೆ ಅವನು ಪಡಿತಾ ಹೋಗ್ತಾನೆ, ರಸಪ್ರಾಪ್ತವನ್ನ ಪಡಿತಾ ಹೋಗ್ತಾನೆ. ಅನುಭವ ಮತ್ತು ವಿಚಾರಗಳು ಬೇರೆ ಬೇರೆಯಾಗಿರದೆ ಅಭಿನ್ನ ಸ್ಥಿತಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಈಗಾಗಲೇ ಹೇಳ್ದ ಹಾಗೆ ಪ್ರಾಚೀನ ಕಾವ್ಯಗಳಲ್ಲಿ ಅನುಭವ ಮತ್ತು ವಿಚಾರಗಳು ಬೇರೆ ಬೇರೆಯಾಗಿರದೆ ಅಭಿನ್ನ ಸ್ಥಿತಿಯಲ್ಲಿ ಈ ಒಂದು ಕಾವ್ಯಗಳಲ್ಲಿ ಕಾಣಿಸ್ತಾ ಹೋಗ್ತವೆ ವಿದ್ಯಾರ್ಥಿಗಳು.
ಇನ್ನು ಕಾಳಿದಾಸನ ರಘುವಂಶ ಕಾವ್ಯದ ಇಂದುಮತಿಯ ಮರಣದ ಪ್ರಸಂಗದ ಕುರಿತು ಒಂದು ಮಾತನ್ನ, ಶ್ಲೋಕವನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಥವಾ ಮೃದುವಸ್ತು ಹಿಂಸಿತು ಮೃದು ನೈವಾರಭತೆ ಪ್ರಜಾಂತಕಃ ಇಮಸೇಕ ವಿಪತ್ತಿರತ್ರ ಮೇ ನಲನೀ ಪೂರ್ವ ನಿದರ್ಶನಂ ಮತ ಅನ್ನುವಂತ ಈ ಒಂದು ಕಾಳಿದಾಸನ ರಘುವಂಶದ ಸಾಲುಗಳನ್ನ ಗಮನಿಸ್ತಾ ಹೋಗೋಣ. ಈ ಕಾಳಿದಾಸನ ರಘುವಂಶ ಆ ಒಂದು ಸಾಲುಗಳಲ್ಲಿ ಅಜ ಅನ್ನುವಂಥ ಚಕ್ರವರ್ತಿ ಇಂದೂಮತಿಯ ಆಕಸ್ಮಿಕವಾದ ಮರಣದ ವೇದನೆಯನ್ನ ಅನುಭವಿಸ್ತಿದ್ದಾನೆ. ಅದರ ಜೊತೆಯಲ್ಲೇ ಮರಣದ ಸ್ವರೂಪವನ್ನ ಈ ಅನುಭವದ ಮೂಲಕ ಅವನು ತಿಳಿಯಲು ಹವಣಿಸ್ತಾ ಇದ್ದಾನೆ. ಮರಣ ಮೊದಲೇ ತರ್ಕವನ್ನ ಹೊಂದಿರುತ್ತೆ. ತರ್ಕವನ್ನ ಮೀರಿದಂತಹ ಘಟನೆ ಅದು. ಅದರಲ್ಲಿ ಹೂವಿನ ಮಾಲೆಯೊಂದು ಎದೆಯ ಮೇಲೆ ಬಿದ್ದು ಸತ್ತ ಇಂದೂಮತಿಯ ಮರಣ ಸಾಮಾನ್ಯವಾದ ಸಾವಿಗಿಂತ ಹೆಚ್ಚು ಅತರ್ಕ್ಯವಾದದ್ದು. ಅಂಥದ್ರಲ್ಲಿಯೂ ಅಜ ಈ ಸನ್ನಿವೇಶದ ಅಸಂಬದ್ಧತೆಯನ್ನ ಒಂದು ತರ್ಕದ ಮೂಲಕ ಪ್ರಕಟಿಸುತ್ತಾನೆ. ಅಂದ್ರೆ ಇಂದೂಮತಿಯ ಮರಣಕ್ಕೆ ಸಂಬಂಧಪಟ್ಟಂತ ಈ ಸಾಲುಗಳನ್ನ ಅಜ ತನ್ನದೇ ಆದ ವೈಯಕ್ತಿಕ ಭಾವನೆಯ ಹಿನ್ನೆಲೆಯಲ್ಲಿ ನೋಡ್ತಾ ಹೋಗ್ತಾನೆ. ಹಾಗಾಗಿ ಪ್ರತಿಯೊಂದು ಕಾವ್ಯಗಳು ತಾವು ಹಂಚಿಕೊಳ್ಳುವಂತ ಅನುಭವಗಳು ಓದುವಂತಹ ಅಂದ್ರೆ ಸಹೃದಯನ ಆ ಜೀವನ ಬದುಕಿಗೆ ತುಂಬಾ ಹತ್ತಿರ ಆಗ್ತವೆ ಮತ್ತು ಸಹೃದಯ ಆ ಅನುಭವಗಳನ್ನ ತನ್ನ ಜೀವನಕ್ಕೆ ಅಳವಡಿಕೆಯಾಗಿ ಅವನ ಸ್ವೀಕಾರ ಮಾಡ್ತಾ ಹೋಗ್ತಾನೆ. ಇಲ್ಲಿ ರಘುವಂಶನ ಕಾವ್ಯದಲ್ಲಿ ಇಂದುಮತಿಯ ಮರಣದ ಪ್ರಸಂಗದ ಕುರಿತು ಇಲ್ಲಿ ಕಾಳಿದಾಸ ಹೇಳ್ತಾ ಹೋದ್ರು ಕೂಡ ಅಲ್ಲಿ ಅಜನ ಒಂದು ವೈಯಕ್ತಿಕ ಒಂದು ಭಾವನೆಗಳ ಆಲಾಪ ಈ ಸಾಲುಗಳಲ್ಲಿ ಬರ್ತಾ ಇರೋದನ್ನು ನಾವು ಕಾಣ್ತಾ ಹೋಗ್ಬೋದು ವಿದ್ಯಾರ್ಥಿಗಳು. ಇನ್ನು ಆದಿಪುರಾಣದ ನೀಲಾಂಜನೇಯ ನೃತ್ಯದ ಪ್ರಸಂಗವನ್ನ ಗಮನಿಸೋದಾದ್ರೆ, ದೇವೇಂದ್ರ ಸಭೆಯಲ್ಲಿ ನೀಲಾಂಜನೇಯ ನೃತ್ಯ ಏರ್ಪಾಡು ಮಾಡಿದಂಥ ಒಂದು ಪ್ರಸಂಗದ ಚಿತ್ರಣವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಪಂಪನು ತನ್ನ ಆದಿಪುರಾಣದಲ್ಲಿ ಚಿತ್ರಿಸಿರುವಂತೆ ಪ್ರೇಕ್ಷಕರ ಮನಸ್ಸಿಗೆ ರಸಾನುಭವಕ್ಕೆ ಚ್ಯುತಿ ಬಾರದಂತೆ ನೀಲಾಂಜನೆಯನ್ನು ಸೃಷ್ಟಿ ಮಾಡಿದಂಥ ಒಂದು ಪ್ರಸಂಗ ಇದೆಯಲ್ಲ, ಇದು ಬಹುಶಃ ಆ ಪಂಪನಲ್ಲಿ ಇರುವಂತಹ ವೈಚಾರಿಕತೆಯ ದ್ಯೂತಕ ಅಂತೇಳಿ ನಾವು ಗಮನಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಆದಿಪುರಾಣದ ಭರತ ಬಾಹುಬಲಿಯರ ಯುದ್ಧದ ಪ್ರಸಂಗವನ್ನು ಗಮನಿಸಿದಾಗ ಅಲ್ಲೂ ಕೂಡ ಭರತ ಬಾಹುಬಲಿಯರ ಯುದ್ಧದ ಪ್ರಸಂಗದ ಚಿತ್ರಣದಲ್ಲಿ ಅನುಭವ ಮತ್ತು ತಿಳುವಳಿಕೆ ಎರಡೂ ಅಭಿನ್ನವಾಗಿರುವುದನ್ನು ನಾವು ಕಾಣ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ.
ಇನ್ನ ವೈಚಾರಿಕತೆ ಸಾಹಿತ್ಯದ ಅಂತಸತ್ವವೂ ಹೌದು, ಬದುಕಿನ ಅಂತಸತ್ವವೂ ಹೌದು ಎಂಬ ನಿಲುವಿಗೆ ನಾವು ಬರಬೇಕಾಗುತ್ತೆ. ಪ್ರಾಚೀನ ಕಾವ್ಯಗಳಲ್ಲಿ ವೈಚಾರಿಕತೆ ಸಾಹಿತ್ಯದ ಅಂತಸತ್ವವಾಗಿದೆ. ಇದು ಆ ಕಾಲದ ಬದುಕಿನ ಅಂತಸತ್ವದ ಪ್ರತಿರೂಪವಾಗಿದೆ. ಹಾಗಾಗಿ ವೈಚಾರಿಕತೆ ಪ್ರಾಚೀನ ಕಾವ್ಯಗಳಲ್ಲಿ ಯಾವುದೇ ತೊಡಕಿಲ್ಲದೆ ಅಂತಸತ್ವದ ರೂಪದಲ್ಲಿ ಇರುತ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಅಂದ್ರೆ ಎಲ್ಲ ವಿಚಾರಗಳನ್ನು ಗಮನಿಸಿದಾಗ ಪ್ರಾಚೀನ ಕಾವ್ಯಗಳಲ್ಲಿ ವೈಚಾರಿಕತೆ ಅಂತಸತ್ವವಾಗಿ ಮತ್ತು ಬದುಕಿನ ಅಂತಸತ್ವವಾಗಿ ಅಭಿವ್ಯಕ್ತವಾಗಿರುವುದನ್ನು ನಾವು ನೆನಪಿಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮುಂದುವರೆದು ಸಾಹಿತ್ಯದಲ್ಲಿ ವೈಚಾರಿಕತೆಯ ಶೀರ್ಷಿಕೆಯಡಿ ಕೆಲವೊಂದು ಅಂಶಗಳನ್ನು ನೋಡೋದಾದ್ರೆ, ಆಧುನಿಕ ಸಾಹಿತ್ಯದಲ್ಲಿ ವೈಚಾರಿಕತೆ ತೊಡಕಾಗಲು ಕಾರಣಗಳು. ಹಾಗಾದ್ರೆ ನಂತರ ಭಾಷಿಕ ತೊಡಕು ಅನ್ನೋದನ್ನು ನೋಡ್ತಾ ಹೋಗ್ತೀವಿ. ಅದಾದ ನಂತರ ಸಂಸ್ಕೃತ ಕನ್ನಡ ಭಾಷೆಗಳ ಪರಿಸರದ ಬಗ್ಗೆ ಕೆಲವೊಂದು ಅಂಶಗಳನ್ನ ಗಮನಿಸ್ತಾ ಹೋಗ್ತೀವಿ. ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಗಳ ಪರಿಸರದ ಬಗ್ಗೆ ಕೆಲವೊಂದು ಅಂಶಗಳನ್ನು ನಾವು ತಿಳ್ಕೋತಾ ಹೋಗ್ತೀವಿ. ಹಾಗೂ ಹೊಸಗನ್ನಡ ಭಾವಗೀತೆ ಕಡೆ ವಾಲುತ್ತಿರುವುದರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ. ನಂತರ ಪ್ರಾಚೀನ ಹಾಗೂ ಹೊಸಗನ್ನಡ ಕವಿತೆಗಳ ನಡುವಿನ ವ್ಯತ್ಯಾಸದ ಬಗ್ಗೆ ನಾವು ಈ ಒಂದು ಅಂಶಗಳ ಅಡಿಯಲ್ಲಿ ಚರ್ಚಿಸುತ್ತಾ ಮುಂದೆ ಸಾಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಆಧುನಿಕ ಸಾಹಿತ್ಯದಲ್ಲಿ ವೈಚಾರಿಕತೆ ತೊಡಕಾಗಲು ಕಾರಣಗಳು. ಪ್ರಾಚೀನ ಕಾವ್ಯಗಳಲ್ಲಿ ವೈಚಾರಿಕತೆ ತೊಡಕಾಗಿರಲಿಲ್ಲ. ನಾವು ಇದುವರೆಗೂ ಆಲಿಸಿದಂಗೆ ಮೇಲ್ಕಂಡ ಅಂಶಗಳನ್ನು ಗಮನಿಸಿದಾಗ ಪ್ರಾಚೀನ ಕಾಲದ ಕಾವ್ಯಗಳಿಗೆ ವೈಚಾರಿಕತೆ ಯಾವುದೇ ರೀತಿಯ ತೊಡಕಾಗಿರಲಿಲ್ಲ. ಅದು ಆ ಕಾವ್ಯಗಳ ಅಂತಸತ್ವವಾಗಿಯೇ ಇತ್ತು ಅನ್ನೋದನ್ನ ಗಮನಿಸಿದ್ವಿ. ಆದರೆ ಆಧುನಿಕ ಕಾವ್ಯಗಳಲ್ಲಿ ವೈಚಾರಿಕತೆ ತೊಡಕಾಗಿದೆ. ಯಾಕೆ ತೊಡಕಾಗಿದೆ ಅಂದರೆ ಇದಕ್ಕೆ ಹಲವಾರು ಕಾರಣಗಳನ್ನು ನಾವು ನೋಡ್ತಾ ಹೋಗ್ಬೋದು. ಏನೇನು ಕಾರಣಗಳು? ಮೊದಲನೇದಾಗಿ ಭಾಷಿಕ ತೊಡಕು. ಯಾವ ರೀತಿ ಭಾಷಿಕ ತೊಡಕು ನಮ್ಮ ವೈಚಾರಿಕತೆಗೆ ತೊಡಕಾಗಿ ಸಂಭವಿಸಿದೆ ಅಂದರೆ, ಸಾಹಿತ್ಯದ ಭಾಷೆ ಮತ್ತು ವೈಚಾರಿಕತೆಯ ಭಾಷೆ ಬೇರೆ ಬೇರೆಯಾಗಿದೆ. ಸಾಹಿತ್ಯದ ಭಾಷೆಯೇ ಬೇರೆ, ವೈಚಾರಿಕತೆಯ ಭಾಷೆಯೇ ಬೇರೆ. ಹಾಗಾಗಿ ಅವೆರಡೂ ಕೂಡ ಸಮ್ಮಿಳಿತ ಆಗುವುದು ತುಂಬಾ ಕಷ್ಟದ ಕೆಲಸ. ಹಾಗಾಗಿ ಇದು ವೈಚಾರಿಕತೆಯ ಆಧುನಿಕ ಕಾಲದ, ಅದರಲ್ಲೂ ಆಧುನಿಕ ಕಾಲದ ಸಾಹಿತ್ಯದ ವಿಚಾರದಲ್ಲಿ ಭಾಷಿಕ ತೊಡಕು ವೈಚಾರಿಕತೆಗೆ ಅಡ್ಡಿಯಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳ ಪರಿಸರದ ಬಗ್ಗೆ ನೋಡೋದಾದ್ರೆ, ಹಿಂದಿನ ಕಾಲದಲ್ಲಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳೆರಡು ಬೇರೆ ಬೇರೆಯಾಗಿದ್ದರೂ ಸಂಸ್ಕೃತಿಯ ದೃಷ್ಟಿಯಿಂದ ಭಿನ್ನವಾಗಿರಲಿಲ್ಲ.
ಹಾಗಾಗಿ ಪ್ರಾಚೀನ ಕಾಲದ ಅದು ಸಂಸ್ಕೃತ ಸಮ್ಮಿಶ್ರಿತವಾದಂಥ ಕಾವ್ಯವಾಗಿದ್ರೂ ಕೂಡ ಅಲ್ಲಿ ವೈಚಾರಿಕತೆಗೆ ಯಾವುದೇ ಅಡ್ಡಿ ಆತಂಕಗಳು ಇರಲಿಲ್ಲ. ಕಾರಣ, ಸಂಸ್ಕೃತ ಮತ್ತು ಕನ್ನಡ ಭಾಷೆ ಸಂಸ್ಕೃತಿಯ ದೃಷ್ಟಿಯಿಂದ ಒಂದೇ ಆಗಿತ್ತು ಅನ್ನೋದನ್ನು ನಾವು ಗಮನಿಸಬೇಕು ವಿದ್ಯಾರ್ಥಿಗಳೇ. ಇನ್ನು ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಗಳ ಪರಿಸರವನ್ನು ಗಮನಿಸುವುದಾದರೆ, ಇಂಗ್ಲಿಷ್ ಮತ್ತು ಕನ್ನಡದ ಭಾಷಿಕ ಪರಿಸರನೂ ಬೇರೆ ಬೇರೆಯಾಗಿದೆ ಮತ್ತು ಸಾಂಸ್ಕೃತಿಕ ಪರಿಸರನೂ ಕೂಡ ಬೇರೆ ಬೇರೆಯಾಗಿದೆ. ಹಾಗಾಗಿ ಈ ಇಂಗ್ಲಿಷ್ ಮತ್ತು ಕನ್ನಡದ ಕೂಡಿಕೆ ತುಂಬಾ ಕಷ್ಟ. ನಾವು ಪ್ರಾಚೀನ ಕಾವ್ಯಗಳಲ್ಲಿ ಸಂಸ್ಕೃತ ಮತ್ತು ಕನ್ನಡದ ಕೂಡಿಕೆಯನ್ನ ನೋಡ್ತಾ ಹೋಗ್ತೀವಿ. ಸಂಸ್ಕೃತ ಮತ್ತು ಕನ್ನಡದ ಸಾಂಸ್ಕೃತಿಕ ಪರಿಸರ ಒಂದೇ ಆಗಿತ್ತು, ಹಾಗಾಗಿ ಯಾವುದೇ ತೊಂದರೆಗಳು ಇರಲಿಲ್ಲ ವೈಚಾರಿಕತೆಗೆ. ಆದ್ರೆ ನಮ್ಮ ಆಧುನಿಕ ಸಾಹಿತ್ಯಗಳಲ್ಲಿ ಕನ್ನಡದ ಜೊತೆಗೆ ಇಂಗ್ಲಿಷ್ ಭಾಷೆಯನ್ನ ನಾವು ಕಾಣ್ತಾ ಹೋಗ್ತೀವಿ. ಆದ್ರೆ ಇಂಗ್ಲಿಷ್ ಮತ್ತು ಕನ್ನಡ ಇವು ಬೇರೆ ಬೇರೆ ಭಾಷೆ ಆಗಿದ್ರು ಕೂಡ ಬೇರೆ ಬೇರೆಯೇ ಸಾಂಸ್ಕೃತಿಕ ಪರಿಸರವನ್ನ ಹೊಂದಿದ್ದಾವೆ. ಹಾಗಾಗಿ ಇವೆರಡರ ಮಧ್ಯೆ ಕೂಡಿಕೆ ಕಷ್ಟ ಆಗಿದೆ. ಈ ಕಷ್ಟವೇ ನಮ್ಮ ವೈಚಾರಿಕತೆಗೆ ತೊಡಕಾಗಿ ಪರಿಣಮಿಸಿದೆ ವಿದ್ಯಾರ್ಥಿಗಳೇ. ಇನ್ನು ಹೊಸಗನ್ನಡ ಭಾವಗೀತೆ ಕಡೆ ವಾಲುತ್ತಿರುವುದು. ಇನ್ನು ನಮ್ಮ ಆಧುನಿಕ ಸಾಹಿತ್ಯದಲ್ಲಿ ಯಾಕೆ ವೈಚಾರಿಕತೆ ತೊಡಕಾಗಿ ಪರಿಣಮಿಸಿದೆ ಅಂದ್ರೆ, ಈ ಕೆಳಕಂಡ ಅಂಶಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹೊಸಗನ್ನಡದಲ್ಲಿ ಭಾವಗೀತದ ಕಾವ್ಯ ಪ್ರಕಾರ ವೈಚಾರಿಕತೆಯನ್ನು ಕಾವ್ಯದಿಂದ ದೂರ ಇರಿಸಿದೆ. ಕವಿತೆಯ ಉದ್ದೇಶ ಭಾವದ ಅಭಿವ್ಯಕ್ತಿಯಾಗಿಯೇ ಉಳಿದು ವೈಚಾರಿಕತೆ ಕಾವ್ಯಕ್ಕೆ ಅಯೋಗ್ಯವೆನಿಸಿದೆ. ಭಾವಗೀತೆ ಕಾವ್ಯವನ್ನ ಗದ್ಯದಿಂದ ಬೇರ್ಪಡಿಸುವ ಪ್ರಬಲ ಸಾಧನವಾಗಿದೆ. ಈಗ ನಮ್ಮ ಹೊಸಗನ್ನಡ ಕಾಲಘಟ್ಟದಲ್ಲಿ ಭಾವಗೀತೆಗೆ ಹೆಚ್ಚಿನ ಪ್ರಾಶಸ್ತ್ಯ ಇರುವುದರಿಂದ ಭಾವಗೀತೆಯ ಸ್ಥಾನದಲ್ಲಿ ವೈಚಾರಿಕತೆ ತನ್ನ ಬೆಲೆಯನ್ನ ಕಳ್ಕೊತಾ ಸಾಗ್ತಾ ಇದೆ ವಿದ್ಯಾರ್ಥಿಗಳೇ. ಇನ್ನು ಪ್ರಾಚೀನ ಹಾಗೂ ಹೊಸಗನ್ನಡ ಕವಿತೆಗಳ ನಡುವಿನ ವ್ಯತ್ಯಾಸವನ್ನ ಗಮನಿಸುವುದಾದ್ರೆ, ಪಂಪ ಭಾರತದ ಶಂತನು ಸತ್ಯವತಿಯರ ಪ್ರಸಂಗವನ್ನು ಹೊಸಗನ್ನಡ ಪ್ರೇಮ ಕವಿತೆಗಳ ಜೊತೆಗಿಟ್ಟು ನೋಡಿದರೆ ಪ್ರಾಚೀನ ಕಾವ್ಯದ ವಿಸ್ತಾರ ಇಲ್ಲಿ ಅಪರೂಪ. ಅಂದ್ರೆ ನಮ್ಮ ಪ್ರಾಚೀನ ಕಾವ್ಯವಾದಂಥ ಪಂಪ ಭಾರತದಲ್ಲಿ ಶಂತನು ಸತ್ಯವತಿಯರ ಆ ಪ್ರಸಂಗವನ್ನ ನಾವೀಗ ಹೊಸಗನ್ನಡದ ದೃಷ್ಟಿಯಿಂದ ನೋಡ್ಬೇಕು ಅಂದ್ರೆ, ನಮ್ಮ ಆ ಹಳಗನ್ನಡದ ಅಂದ್ರೆ ಪಂಪ ಭಾರತದ ಒಂದು ರಸ ಈ ಸೌಹೃದಯನಿಗೆ ಸಿಗೋದು ತುಂಬಾ ಕಷ್ಟ. ಹಾಗಾಗಿ ಪ್ರಾಚೀನ ಸಾಹಿತ್ಯದ ಸ್ಥಾನಮಾನವೇ ಬೇರೆ, ಹೊಸಗನ್ನಡದ ಸಾಹಿತ್ಯದ ಒಂದು ಸೌಹೃದಯ ಸ್ವೀಕಾರವೇ ಬೇರೆ ಹಿನ್ನೆಲೆಯಲ್ಲಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಇನ್ನು ಮುಂದುವರೆದು ಇಷ್ಟು ನಾವು ವಿದ್ಯಾರ್ಥಿಗಳೇ ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂತಹ ಶೀರ್ಷಿಕೆಯ ಅಂದರೆ ಲೇಖನದ ಅಡಿಯಲ್ಲಿ ಈ ಎಲ್ಲ ಅಂಶಗಳನ್ನು ಚರ್ಚಿಸ್ತಾ ಸಾಕ್ತೀವಿ ವಿದ್ಯಾರ್ಥಿಗಳೇ. ಇದಿಷ್ಟು ಸಾಹಿತ್ಯದಲ್ಲಿ ವೈಚಾರಿಕತೆ ಅನ್ನುವಂಥ ಕೀರ್ತಿನಾಥ್ ಕುರ್ತಕೋಟಿಯವರ ಲೇಖನದ ಕುರಿತಾದಂಥ ಚರ್ಚೆ. ಇದನ್ನ ಆಲಿಸಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.